ಓಕೆ, ಈಗ ಅಂಕೋಲ ಹೆದ್ದಾರಿನಲ್ಲಿ ಎರಡು ಸೈಡ್ ಕೂಡ ಆಲ್ಮೋಸ್ಟ್ 70% ಮಣ್ಣು ನಾವು ಕ್ಲಿಯರ್ ಮಾಡಿದ್ದೀವಿ. ಈಗ ನಮಗೆ ಬಂದಿರುವ ಮಾಹಿತಿ ಪ್ರಕಾರ ಆಲ್ಮೋಸ್ಟ್ ಆ ರೋಡ್ ಎಂಡ್ ಏನು ಲೈನ್ ಇದೆಯೋ, ಎಲ್ಲಿ GPS location ಇತ್ತು, ಅಲ್ಲಿ ನಾವು ಕ್ಲಿಯರ್ ಮಾಡಿದ್ದೀವಿ. So there is 99% no possibility that ಅಲ್ಲಿ ಆ ಗಾಡಿ ಇರಲಿಕ್ಕೆ ಇಲ್ಲ. ಸೊ ಈಗ ನಾವು ನಮ್ಮ ಸರ್ಚನ್ನು ನದಿ ಸೈಡ್ ಜಾಸ್ತಿ ಮಾಡ್ತಾ ಇದ್ದೀವಿ.
ಓಕೆ ಮ್ಯಾಮ್, ಈಗ ಅಂದರೆ ನದಿ ಸೈಡ್ ಮಾಡೋಕೆ ಏನಾದರೂ ಪ್ಲ್ಯಾನ್ ಮಾಡ್ತೀರಾ ನೆಕ್ಸ್ಟ್? ಏನಾದರೂ ಹೊಸ ತಜ್ಞರನ್ನ ಏನಾದರೂ ಅವ್ರನ್ನ ಕರ್ಸ್ಕೊಂಡು ತಂತ್ರಜ್ಞಾನದ ಮೊರೆಗೆ ಹೋಗ್ತೀರಾ? ಹೆಂಗೆ ಏನು ಪ್ಲ್ಯಾನ್, ನೆಕ್ಸ್ಟ್ ಪ್ಲ್ಯಾನ್ ಏನು? ರೆಸ್ಕ್ಯೂ ಕಾರ್ಯಾಚರಣೆ ಯಾವ ರೀತಿಯಾಗಿರುತ್ತೆ?
ಇಲ್ಲ, ಇವತ್ತು, ನಿನ್ನೆ ಮತ್ತು ಇವತ್ತು ನೇವಲ್ ಅವರು ರೇಡಾರ್ಸ್ ಇಟ್ಕೊಂಡು ಸರ್ಚ್ ಮಾಡಿದ್ದಾರೆ. ಏನು ಗುಡ್ಡ ಬಂದು ಬಿದ್ದಿದೆ, ಆ ಜಾಗದಲ್ಲಿ ಏನಾದರೂ ಇರಬಹುದು ಅಂತ ಒಂದು ಸಾಧ್ಯತೆ ಇದೆ ಅಂತ ನಮಗೆ ತಿಳಿಸಿದ್ದಾರೆ. ಸೊ ನಾಳೆ ಆ ಭಾಗದಲ್ಲಿ ನಮಗೆ ಡೈವರ್ಸ್ ಬಂದು they will go down and find out ಆ ಕ್ಯಾಬಿನ್ ಸಿಗುತ್ತದಾ ಇಲ್ಲ ಅಂತ ಅವರು ಪ್ರಯತ್ನ ಮಾಡ್ತಾರೆ.
ಅಂದರೆ ಮೆಟಲ್ ಡಿಟೆಕ್ಟರಿಂದ ಇದನ್ನಾಗಿದೆ ಮೇಡಮ್.
ಹೌದು.
ಓಕೆ ಮೇಡಮ್, ಈಗ ರಸ್ತೆ ತೆರವು ಕಾರ್ಯಾಚರಣೆ 70% ಮುಗಿದಿದೆ ಅಂತ ಹೇಳಿದ್ರಿ. ನಾಳೆ ಮೇ ಬಿ ಮುಗಿಬೋದು ಪೂರ್ತಿಯಾಗಿ, ನಾಳೆ ಅಥವಾ ನಾಡಿದ್ದು ಬೆಳಗ್ಗೆ ಮುಗಿಬೋದು. ಏನಾದರೂ ಹೆವಿ ವೆಹಿಕಲ್ಸ್, ಯಾಕಂದರೆ ಲಾರಿ ಚಾಲಕರು ಭಾಳ ವೇಟ್ ಮಾಡ್ತಾ ಇದ್ದಾರೆ, ಭಾಳಷ್ಟು ಕಿಲೋಮೀಟರ್ ಗಟ್ಟಲೆ ವೇಟ್ ಮಾಡ್ತಾ ಇದ್ದಾರೆ. ಆದರೆ ಅವ್ರಿಗೇನಾದರೂ ಒಳ ಇದನ್ನು ಮಾಡ್ತೀರಾ, ಅಲೌ ಮಾಡ್ತೀರಾ ರಸ್ತೆಯಲ್ಲಿ ಇದು ಮಾಡೋಕ್ಕೆ?
ಈಗ ನಮಗೆ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದಿಂದ ಡೈರೆಕ್ಟರ್ GSI ಬಂದು ಈ ಪರ್ಟಿಕ್ಯುಲರ್ ಸ್ಪಾಟ್ ಏನು Land Slide ಆಗಿದೆ ಅದು ಸ್ಟಡಿ ಮಾಡಿ ಒಂದು ಪ್ರಿಲಿಮಿನರಿ ರಿಪೋರ್ಟ್ ಕೊಟ್ಟಿದ್ದಾರೆ. ನಾವು ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಬಂದಾಗ ಕೂಡ ಅದು ಪ್ರೆಸೆಂಟ್ ಮಾಡಿದ್ದೀವಿ ಅವರಿಗೆ. ಸೊ ಅದರಲ್ಲಿ ಏನು ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, ಆ ಭಾಗದಲ್ಲಿ ಏನು ಆಪೋಸಿಟ್ ಸೈಡ್ ಮಣ್ಣು ಏನಿದೆಯೋ ಅದು ಟಚ್ ಮಾಡಬಾರದು, ಆ ಕಡೆ ಸ್ವಲ್ಪ ಟ್ರಾಫಿಕ್ ಸದ್ಯಕ್ಕೆ ಅಲೌ ಮಾಡಬಾರದು ಟಿಲ್ ರೈನ್ಸ್ ಕಮ್ ಡೌನ್ ಅಂತ ಕ್ಲಿಯರಾಗಿ ರೈಟಿಂಗಲ್ಲಿ ಕೊಟ್ಟಿದ್ದಾರೆ.
ಓಕೆ
ಸೊ ನಾವು ಸಿಚುವೇಶನ್ ನೋಡಿಕೊಂಡು ಆಮೇಲೆ ಅಲೌ ಮಾಡ್ತೀವಿ. ಆ್ಯಂಡ್ ರೋಡ್ ಕ್ಲಿಯರೆನ್ಸ್ ಕೂಡ only if it is required ನಾವು ಮಾಡ್ತೀವಿ. Till then we will hold, because continuous ಮಳೆ ಇರೋದ್ರಿಂದ we will hold.
Okay, ಅಂದರೆ ಕೆಲವು ಅಲ್ಲಿ ಆಲ್ರೆಡಿ ಗುಡ್ಡ ಕುಸಿತಾ ಇದೆ ಮೇಡಮ್, ಕುಸಿತ ಕುಸಿಯುವಂತ ಅದನ್ನೇನಾದರೂ ನೀವೇ ತೆರವು ಮಾಡಿಬಿಟ್ಟು ಇದನ್ನು ಮಾಡ್ತೀರಾ ಅಥವಾ ಅದಾಗಿ?
ಇಲ್ಲ, ಮತ್ತೆ ಈಗ ಬರೀ ಪ್ರಿಲಿಮಿನರಿ ರಿಪೋರ್ಟ್ ಕೊಟ್ಟಿದ್ದಾರೆ ಅವರು. ಒಂದು ಎರಡು ದಿನ ಬಂದು ಇದ್ದು ಸ್ಟಡಿ ಮಾಡಿ ಕೊಟ್ಟಿದ್ದಾರೆ. ಡೀಟೇಲ್ಡ್ ರಿಪೋರ್ಟ್ ನೆಕ್ಸ್ಟ್ 5 ಡೇಸಲ್ಲಿ ನಮಗೆ ಕಳಿಸ್ತಾರೆ. ಸೊ ಅದರಲ್ಲಿ ಅವರು ಇಮಿಡಿಯೇಟಾಗಿ ಏನು ಮಾಡಬೇಕು, ಲಾಂಗ್ ಟರ್ಮಲ್ಲಿ ಏನು ಮಾಡಬೇಕಂತ ಸಜೆಸ್ಟ್ ಮಾಡ್ತಾರೆ. So they are the experts, ಅವ್ರು ಏನು ಹೇಳ್ತಾರೋ ಅದ್ರ ಪ್ರಕಾರ ನಾವು ಮಾಡ್ತೀವಿ.
ಮೇಡಮ್, ಈಗ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆ ಸಹಿತ ಗುಡ್ಡ ಕುಸಿತ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ.
ಹ್ಞೂ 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 ಹ್ಞೂ
ನೀವು ಸಹಿತ ಮುಖ್ಯಮಂತ್ರಿಗಳ ಗಮನಕ್ಕೂ ತಂದ್ರಿ. ಅದ ನಂತರ ಏನಾದರೂ ಮೀಟಿಂಗ್ ಆಯಿತಾ? ಮೀಟಿಂಗ್ ಆಗಿ ಏನಾದರೂ ಹೇಳಿದ್ರೆ ಗುಡ್ಡ ಕುಸಿಯುವ ಸ್ಥಳಗಳಲ್ಲಿ ಏನಾದರೂ ನೆಕ್ಸ್ಟ್ ಏನಾದರೂ ಪ್ಲ್ಯಾನ್ ಮಾಡಬೇಕು, ಪ್ರೀ ಪ್ಲ್ಯಾನ್ ಏನಾದರೂ?
ಹ್ಞೂ ಹ್ಞೂ ನಮ್ಮ ಜಿಲ್ಲೆನಲ್ಲಿ DDMA meeting, district disaster management authority meeting, DC ಅಧ್ಯಕ್ಷರು ಇರ್ತಾರೆ ಅದಕ್ಕೆ. ಆ ಮೀಟಿಂಗ್ ಆಗಿದೆ. ಎಲ್ಲ ಲೈನ್ ಡಿಪಾರ್ಟ್ಮೆಂಟ್ಸ್ ಮತ್ತು ಎಲ್ಲ ರೆವೆನ್ಯೂ ಸ್ಟಾಫ್ ಎಲ್ಲರ ಜೊತೆಗೂ ಮೀಟಿಂಗ್ ಆಗಿದೆ. ಸೊ ಆ ಮೀಟಿಂಗಲ್ಲಿ ನಾವು ಕ್ಲಿಯರಾಗಿ ಹೇಳಿದ್ವಿ, ಒಂದು ಸರ್ವೆ ಮಾಡಬೇಕು. ಏನು ಮಣ್ಣು ಗೋಡೆ ಇರುವ ಮನೆಗಳು ಮತ್ತು ವಲ್ನರಬಲ್ ಲೊಕೇಶನಲ್ಲಿರುವ ಮನೆಗಳು ಒಂದು ಸರ್ವೆ ಆಗಬೇಕು. ಅವ್ರಿಗೆ ಹೋಗಿ ನೋಟಿಸ್ ಕೊಡಬೇಕು, ಈ ಕಡೆಯಿಂದ ಬೇರೆ ಕಡೆ ರಿಲೇಟಿವ್ ಮನೆಗೆ ಹೋಗಿ ಅಥವಾ ಸೇಫರ್ ಲೊಕೇಶನ್ಗೆ ಹೋಗಿ, ಇಲ್ಲ ನಮ್ಮ ರಿಲೀಫ್ ಸೆಂಟರ್ಗೆ ಬನ್ನಿ ಅಂತ ಒಂದು RI, VA, PDO joint ಆಗಿ ಹೋಗಿ ನೋಟಿಸ್ ಕೊಡಬೇಕಂತ ಹೇಳಿದ್ದೀವಿ. ಸೆಕೆಂಡ್ ಥಿಂಗ್, ಶಾಲೆಗಳು, ಅಂಗನವಾಡಿ, ಹಾಸ್ಟೆಲ್ಸ್, ರೋಡ್ಸ್, ಈ ಹೆಸ್ಕಾಮ್ ಎಕ್ವಿಪ್ಮೆಂಟ್ಸ್ ಎಲ್ಲ ಕೂಡ ನೀವು ಸರ್ವೆ ಮಾಡಿ, ಕನ್ಸರ್ನ್ ಡಿಪಾರ್ಟ್ಮೆಂಟ್ ಸರ್ವೆ ಮಾಡಿ ಸೇಫ್ಟಿ ಇದೆಯಾ ಅಲ್ಲ ಅಂತ ಸರ್ಟಿಫೈ ಮಾಡಿ ಕೊಡಬೇಕು. ಏನಾದರೂ ಕರೆಕ್ಷನ್ ಮಾಡಬೇಕಂದ್ರೆ ನಮ್ಮ ಹತ್ರ ಫಂಡ್ಸ್ ಇದೆ. ಸೊ ಅದ್ರ ಪ್ರಕಾರ we will release the funds and they should immediately do it ಅಂತ ಹೇಳಿದ್ದೀವಿ. ಸೊ ಆ ಸರ್ವೆ ಪ್ರಾಸೆಸ್ ನಡೀತಾ ಇದೆ.
ಓಕೆ. ಮತ್ತು ಮೇಡಮ್, ಈಗ ಇದ್ರ ಉಳುವರೆ ಗ್ರಾಮದಲ್ಲಿ ಕೆಲವು ಮನೆಗಳು ಬಿದ್ದಿದೆ, ಕೆಲವು ಅಂದರೆ ಅರ್ಧಂಬರ್ಧ ಮನೆ ಬಿದ್ದಿದೆ.
ಹ್ಞೂ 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 ಹ್ಞೂ
ಅವ್ರಿಗೇನು ಮನೆ ಕಟ್ಟಿಸ್ಕೊಡುವಂತ ಏನಾದರೂ ಪ್ಲ್ಯಾನ್ ಮಾಡ್ತಾರೆ? ಏನಾದರೂ ನಿನ್ನೆ ಏನಾದರೂ ಚರ್ಚೆ ಆಯಿತಾ ಹೆಂಗೆ?
ಹ್ಞೂ ನಿನ್ನೆ ಮೀಟಿಂಗಲ್ಲಿ ಇದು ಬಂದಿಲ್ಲ, ಬಟ್ ನಾವು ಏನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಮತ್ತು ನಾವು ವಿಸಿಟ್ ಮಾಡಿದಾಗ ಕನ್ಸರ್ನ್ಡ್ AC ಮತ್ತು ತಹಶೀಲ್.